ನಮಸ್ಕಾರ. ಇವತ್ತು ನಾವು ಭಾರತದ ಪ್ರಜಾಪ್ರಭುತ್ವದ ಒಂದು ತುಂಬಾ ಮುಖ್ಯವಾದ ಅಂಗ, ಅಂದ್ರೆ ಭಾರತದ ಚುನಾವಣಾ ಆಯೋಗ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ಅದರ ಬಗ್ಗೆ ಆಳವಾಗಿ ಮಾತಾಡೋಣ ಅಂತ ಇದ್ದೇವೆ.
ಹ್ಮ್
ಇದರ ರಚನೆ ಹೇಗಿದೆ, ಇದು ಎಷ್ಟು ಸ್ವತಂತ್ರ, ಇದರ ಕೆಲಸಗಳೇನು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ.
ನಮ್ಮ ಈ ಚರ್ಚೆಗೆ ನಾವು ಎಂ laxmikant ಅವರ ಪುಸ್ತಕದಂತಹ ಅಧಿಕೃತ ಮೂಲಗಳನ್ನೇ ಆಧಾರವಾಗಿ ಇಟ್ಕೊಂಡಿದ್ದೇವೆ.
ಸರಿ.
ನಮ್ಮ ಉದ್ದೇಶ ತುಂಬಾ ಸರಳ. ಈ ದೊಡ್ಡ ಸಾಂವಿಧಾನಿಕ ಸಂಸ್ಥೆ ಬಗ್ಗೆ, ಅದರ ಜವಾಬ್ದಾರಿಗಳ ಬಗ್ಗೆ, ನಮ್ಮ ಡೆಮೋಕ್ರಸಿಯಲ್ಲಿ ಅದರ ಪಾತ್ರದ ಬಗ್ಗೆ ಆಳವಾಗಿ ಆದರೆ ಸುಲಭವಾಗಿ ತಿಳಿಯೋದು.
ಹೌದು ಹೌದು ಯಾಕೆಂದ್ರೆ ಚುನಾವಣಾ ಆಯೋಗ ಇಲ್ಲದೆ ಹೋದ್ರೆ ಇಷ್ಟು ದೊಡ್ಡ ದೇಶದಲ್ಲಿ ಮುಕ್ತ, ನ್ಯಾಯಸಮ್ಮತ ಚುನಾವಣೆ ನಡೆಸೋಕೆ ಆಗತ್ತಾ? ಅದು ಕಷ್ಟ.
ಹೌದು.
ಸೊ ಇದರ ಕಾರ್ಯವೈಖರಿ ಹೇಗಿದೆ ಅಂತ ಒಂದೊಂದಾಗಿ ನೋಡೋಣ.
ಸರಿ, ಹಾಗಾದ್ರೆ ಮೊದಲಿಗೆ ಇದರ ಮೂಲ ಸ್ವರೂಪ ಏನು? ಇದೊಂದು ಸಾಂವಿಧಾನಿಕ ಸಂಸ್ಥೆ ಅಂತ ಗೊತ್ತು, ಆದ್ರೆ ಅದರ ಸ್ಪೆಷಾಲಿಟಿ ಏನು?
ಹೌದು, ಒಳ್ಳೆ ಪಾಯಿಂಟ್. ಇದು ಸಂವಿಧಾನದ ಆರ್ಟಿಕಲ್ ತ್ರೀ ಟ್ವೆಂಟಿ ಫೋರ್ ಅಂದ್ರೆ ಅನುಚ್ಛೇದ ಮುನ್ನೂರ ಇಪ್ಪತ್ನಾಲ್ಕರ ಅಡಿಯಲ್ಲಿ ಸ್ಥಾಪನೆಯಾದದ್ದು. ಇದು ಒಂದು ಪರ್ಮನೆಂಟ್ ಅಂದ್ರೆ ಶಾಶ್ವತ ಸಂಸ್ಥೆ, ಮತ್ತೆ ತುಂಬಾ ಮುಖ್ಯವಾಗಿ ಇಂಡಿಪೆಂಡೆಂಟ್ ಅಂದ್ರೆ ಸ್ವತಂತ್ರ ಸಂಸ್ಥೆ.
ಹ್ಮ್
ಈ ಎರಡು ಪದಗಳು, ಶಾಶ್ವತ ಮತ್ತು ಸ್ವತಂತ್ರ, ಇದಕ್ಕೆ ತುಂಬಾ ಮಹತ್ವ ಕೊಡುತ್ತೆ.
ಈ ಆರ್ಟಿಕಲ್ ತ್ರೀ ಟ್ವೆಂಟಿ ಫೋರ್ ಆಯೋಗಕ್ಕೆ ಏನ್ ಅಧಿಕಾರ ಕೊಡುತ್ತೆ?
ಆ ಆರ್ಟಿಕಲ್ ತ್ರೀ ಟ್ವೆಂಟಿ ಫೋರ್ ಪ್ರಕಾರ ನಮ್ಮ ಪಾರ್ಲಿಮೆಂಟ್ ಚುನಾವಣೆ, ರಾಜ್ಯಗಳ ಅಸೆಂಬ್ಲಿ ಚುನಾವಣೆಗಳು, ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಚುನಾವಣೆಗಳು, ಇವೆಲ್ಲದರ ಮೇಲ್ವಿಚಾರಣೆ, ನಿರ್ದೇಶನ ಮತ್ತೆ ನಿಯಂತ್ರಣ, ಸೂಪರಿಂಟೆಂಡೆನ್ಸ್, ಡೈರೆಕ್ಷನ್ ಅಂಡ್ ಕಂಟ್ರೋಲ್, ಈ ಪೂರ್ತಿ ಜವಾಬ್ದಾರಿ ಆಯೋಗಕ್ಕೆ ಸೇರಿದ್ದು.
ಓ
ಇದು ಅಂದ್ರೆ ತುಂಬ ವಿಸ್ತಾರವಾದ ಅಧಿಕಾರ.
ಹೌದು, ಕಾಣಿಸುತ್ತೆ.
ಇದೇ ಕಾರಣಕ್ಕೆ ಇದನ್ನ ಆಲ್ ಇಂಡಿಯಾ ಬಾಡಿ ಅಂತಾನೂ ಕರೀತಾರೆ. ಅಂದ್ರೆ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಗಳಿಗೂ ಎರಡಕ್ಕೂ ಇದು ಸಾಮಾನ್ಯವಾದ ಸಂಸ್ಥೆ. ದೇಶಪೂರ್ತಿ ಎಲೆಕ್ಷನ್ ಪ್ರಾಸೆಸ್ನಲ್ಲಿ ಒಂದು ಯೂನಿಫಾರ್ಮಿಟಿ ತರುತ್ತೆ.
ಇಲ್ಲಿ ಒಂದು ಗೊಂದಲ ಇರುತ್ತೆ ನೋಡಿ. ನಮ್ಮ ಹಳ್ಳಿ ಪಂಚಾಯಿತಿ, ಮುನ್ಸಿಪಾಲಿಟಿ ಚುನಾವಣೆಗಳು ಇದರ ಕೆಳಗೆ ಬರುತ್ತಾ?
ಹಾ, ಇದು ಬಹಳಷ್ಟು ಜನರಿಗಿರೋ ಡೌಟು.
ಇಲ್ಲ, ಅದು ತಪ್ಪು ತಿಳುವಳಿಕೆ.
ಓ.
ಪಂಚಾಯತ್, ನಗರ ಪಾಲಿಕೆ ಈ ತರಹದ ಲೋಕಲ್ ಬಾಡೀಸ್ ಚುನಾವಣೆ ನಡೆಸೋಕೆ ಪ್ರತಿ ರಾಜ್ಯದಲ್ಲೂ ಒಂದು ಸೆಪರೇಟ್ ಸ್ಟೇಟ್ ಎಲೆಕ್ಷನ್ ಕಮಿಷನ್, ರಾಜ್ಯ ಚುನಾವಣಾ ಆಯೋಗ ಅಂತ ಇರುತ್ತೆ.
ಹೌದಾ?
ಹೌದು, ಅವು ಎಪ್ಪತ್ತ್ ಮೂರನೇ ಮತ್ತು ಎಪ್ಪತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಅಡಿಯಲ್ಲಿ ಬಂದಿದ್ದು. ಈ ರಾಷ್ಟ್ರೀಯ ಚುನಾವಣಾ ಆಯೋಗಕ್ಕೆ, ಅಂದ್ರೆ ಇಸಿಐಗೆ, ಆ ರಾಜ್ಯ ಚುನಾವಣಾ ಆಯೋಗಗಳ ಮೇಲೆ ಕಂಟ್ರೋಲ್ ಇರೋದಿಲ್ಲ.
ಓ, ಸರಿ ಸರಿ. ರಾಜ್ಯ ಮಟ್ಟದಲ್ಲಿ ಬೇರೆ ವ್ಯವಸ್ಥೆ ಇದೆ, ಸ್ಪಷ್ಟವಾಯಿತು. ಈಗ ಈ ರಾಷ್ಟ್ರೀಯ ಆಯೋಗದ ರಚನೆ ಬಗ್ಗೆ ಹೇಳಿ. ಇದರಲ್ಲಿ ಯಾರ್ಯಾರಿರ್ತಾರೆ?
ಸಂವಿಧಾನ ಏನ್ ಹೇಳತ್ತೆ ಅಂದ್ರೆ, ಆಯೋಗದಲ್ಲಿ ಒಬ್ಬರು ಮುಖ್ಯ ಚುನಾವಣಾ ಆಯುಕ್ತರು, ಚೀಫ್ ಎಲೆಕ್ಷನ್ ಕಮಿಷನರ್, ಸಿಇಸಿ ಇರ್ಬೇಕು. ಅವರ ಜೊತೆಗೆ ರಾಷ್ಟ್ರಪತಿಗಳಿಗೆ ಎಷ್ಟು ಬೇಕು ಅಂತ ಅನ್ನಿಸ್ತೋ ಅಷ್ಟು ಸಂಖ್ಯೆಯ ಇತರ ಚುನಾವಣಾ ಆಯುಕ್ತರು, ಎಲೆಕ್ಷನ್ ಕಮಿಷನರ್ಸ್, ಇಸಿಸ್ ಇರಬಹುದು.
ಹ್ಮ್.
ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಸಂವಿಧಾನದಲ್ಲಿ ಎಷ್ಟು ಜನ ಇರ್ಬೇಕು, ಮೂರೋ ಐದ್ರೋ ಅಂತ ಫಿಕ್ಸ್ ಮಾಡಿಲ್ಲ.
ಓ ಹಾಗಾ? ಹೌದು, ರಾಷ್ಟ್ರಪತಿಗಳೇ ಇವರೆಲ್ಲರನ್ನೂ ಅಪಾಯಿಂಟ್ ಮಾಡೋದು. ಒಂದಕ್ಕಿಂತ ಹೆಚ್ಚು ಆಯುಕ್ತರಿದ್ದಾಗ ಸಿಇಸಿ ಆಯೋಗದ ಚೇರ್ಪರ್ಸನ್ ಆಗಿ ಕೆಲಸ ಮಾಡ್ತಾರೆ.
ಈ ಸದಸ್ಯರ ಸಂಖ್ಯೆ ಬಗ್ಗೆ, ಇದು ಶುರುದಿನಿಂದಲೂ ಹೀಗೇ ಇತ್ತಾ? ಅಂದ್ರೆ ಮೂರು ಜನರೇ ಇದ್ರಾ?
ಇಲ್ಲ ಇಲ್ಲ, ಅದರ ರಚನೆ ಬದಲಾಗಿದೆ. ಹತ್ತೊಂಬತ್ತು ನೂರ ಐವತ್ತರಿಂದ ಸುಮಾರು ಮೂವತ್ತೊಂಬತ್ತು ವರ್ಷ, ಅಂದ್ರೆ ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರವರೆಗೂ ಅದು ಸಿಂಗಲ್ ಮೆಂಬರ್ ಬಾಡಿಯಾಗಿತ್ತು. ಒಬ್ಬರೇ ಸಿಇಸಿ ಇದ್ದಿದ್ದು.
ಓಹ್, ಒಬ್ರೇನಾ?
ಹೌದು. ಆಮೇಲೆ ಬಹುಶಃ ಕೆಲಸ ಜಾಸ್ತಿ ಆಯಿತು ಅಂತ, ಮತ್ತೆ ಅರವತ್ತೊಂದನೇ ತಿದ್ದುಪಡಿಯಿಂದ ವೋಟಿಂಗ್ ಏಜ್ ಇಪ್ಪತ್ತೊಂದರಿಂದ ಹದಿನೆಂಟಕ್ಕೆ ಇಳಿಸಿದ್ರಲ್ವಾ, ಆ ಕಾರಣದಿಂದ ಇರ್ಬೋದು, ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಇಬ್ಬರು ಎಕ್ಸ್ಟ್ರಾ ಕಮಿಷನರ್ಗಳನ್ನು ನೇಮಕ ಮಾಡಿದ್ರು.
ಹಾ.
ಆಗ ಅದು ಮಲ್ಟಿ ಮೆಂಬರ್ ಬಾಡಿ ಆಯಿತು, ಅಂದ್ರೆ ಒಟ್ಟು ಮೂರು ಜನ.
ಸರಿ.
ಆದರೆ ಇದು ಜಾಸ್ತಿ ದಿನ ಇರಲಿಲ್ಲ. ಜನವರಿ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಆ ಇಬ್ಬರು ಕಮಿಷನರ್ಗಳ ಪೋಸ್ಟ್ಗಳನ್ನು ತೆಗೆದುಹಾಕಿ ಮತ್ತೆ ಸಿಂಗಲ್ ಮೆಂಬರ್ ಬಾಡಿ ಆಯಿತು.
ಅಯ್ಯೋ, ಮತ್ತೆ ಒಬ್ರೇ ಆದ್ರಾ?
ಹೌದು. ಕೊನೆಗೆ ಅಕ್ಟೋಬರ್ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಒಂದು ಕಾನೂನು ತಂದು ಮತ್ತೆ ಇಬ್ಬರು ಎಲೆಕ್ಷನ್ ಕಮಿಷನರ್ಗಳನ್ನು ಅಪಾಯಿಂಟ್ ಮಾಡಿದ್ರು.
ಆಹಾ.
ಅಂದಿನಿಂದ ಇವತ್ತಿನವರೆಗೂ ಅದು ಮಲ್ಟಿ ಮೆಂಬರ್ ಬಾಡಿಯಾಗೇ ಇದೆ. ಒಬ್ಬರು ಸಿಇಸಿ, ಇಬ್ರು ಇಸಿಸ್, ಒಟ್ಟು ಮೂರು ಜನ.
ಓಕೆ, ಅಂದ್ರೆ ಹೆಚ್ಚಿದ ಕೆಲಸದ ಹೊರೆ ಮತ್ತೆ ಬಹುಶಃ ನಿರ್ಧಾರಗಳಲ್ಲಿ ಎಲ್ರೂ ಸೇರಿ ತೀರ್ಮಾನ ತಗೋಬೇಕು ಅನ್ನೋ ಕಾರಣಕ್ಕೆ ಈ ಸಿಸ್ಟಮ್ ಈಗ ಸ್ಥಿರವಾಗಿದೆ ಅನ್ಸುತ್ತೆ.
ಹ್ಮ್ ಹೌದು.
ಈಗ ಈ ಮೂರು ಜನರ ಮಧ್ಯ ಅಧಿಕಾರ ಹೇಗೆ ಹಂಚಿಕೆ ಆಗಿದೆ? ಸಿಇಸಿ ಚೇರ್ಪರ್ಸನ್ ಅಂದ ತಕ್ಷಣ ಅವರಿಗೇನಾದ್ರೂ ಸ್ಪೆಷಲ್ ಪವರ್ ಇದೆಯಾ?
ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ನಮ್ಮ ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಗಮನಿಸಬೇಕಾದ ಅಂಶ. ನೋಡಿ, ಸಿಇಸಿ ಅಧ್ಯಕ್ಷರಾಗಿರ್ಬೋದು, ಆದರೆ ಆಯೋಗದ ಪವರ್ಸ್, ಸಂಬಳ, ಭತ್ಯೆಗೆ, ಬೇರೆ ಸೌಲಭ್ಯಗಳು, ಈ ಎಲ್ಲ ವಿಷಯದಲ್ಲೂ ಮೂರು ಜನ ಸದಸ್ಯರು ಕಂಪ್ಲೀಟ್ ಆಗಿ ಈಕ್ವಲ್.
ಓ ಹೌದಾ? ಎಲ್ಲರೂ ಸಮಾನರಾ?
ಹೌದು, ಸಂಪೂರ್ಣವಾಗಿ ಸಮಾನರು. ಅವರ ಸ್ಟೇಟಸ್ ಇದೆಯಲ್ಲ, ಅದು ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಸಮಾನ ಅಂತ ಪರಿಗಣಿಸ್ತಾರೆ.
ವಾವ್.
ಅಂದ್ರೆ ಅವರ ಸ್ಯಾಲರಿ, ಪರ್ಕ್ಸ್ ಎಲ್ಲ ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಸಿಗೋ ಹಾಗೆ ಇರುತ್ತೆ.
ಓಕೆ.
ಎಲ್ಲಕ್ಕಿಂತ ಮುಖ್ಯವಾಗಿ, ಆಯೋಗದ ಮುಂದೆ ಯಾವುದಾದ್ರೂ ವಿಷಯ ಬಂದಾಗ, ಸದಸ್ಯರ ಮಧ್ಯೆ ಏನಾದ್ರೂ ಭಿನ್ನಾಭಿಪ್ರಾಯ ಬಂದ್ರೆ ಫೈನಲ್ ಡಿಸಿಷನ್ ಹೇಗ್ ತಗೋತಾರೆ ಗೊತ್ತಾ?
ಹೇಗೆ?
ಅಥವಾ ಬೇರೆಯವರ ಅಭಿಪ್ರಾಯವನ್ನ ಮೀರಿ ನಿಲ್ಲೋ ಅಧಿಕಾರ ಇಲ್ಲ. ಇದು ಒಂದು ರೀತಿ ಇಂಟರ್ನಲ್ ಡೆಮಾಕ್ರಸಿ ಮಾದರಿ.
ಓ, ಇದು ಬಹಳ ಮುಖ್ಯವಾದ ಪಾಯಿಂಟ್. ಎಲ್ಲರೂ ಸಮಾನರು, ನಿರ್ಧಾರಗಳು ಬಹುಮತದಿಂದ. ಸರಿ, ಇವರ ಅಧಿಕಾರಾವಧಿ ಎಷ್ಟು ವರ್ಷ?
ಇವರು ಆರು ವರ್ಷ ಅಥವಾ ಅವರಿಗೆ ಅರವತ್ತೈದು ವರ್ಷ ವಯಸ್ಸಾಗುವವರೆಗೂ, ಇವೆರಡರಲ್ಲಿ ಯಾವುದು ಮೊದಲು ಬರುತ್ತೋ ಅಲ್ಲಿವರೆಗೆ ಅಧಿಕಾರದಲ್ಲಿರ್ತಾರೆ.
ಅಂದ್ರೆ ಸ್ವಲ್ಪ ಉದಾಹರಣೆ ಕೊಡಿ.
ಹೇಗೆ ಅಂದ್ರೆ, ಒಬ್ರು ಅರವತ್ತು ವರ್ಷಕ್ಕೆ ಅಪಾಯಿಂಟ್ ಆದರೆ ಪೂರ್ತಿ ಆರು ವರ್ಷ ಇರ್ಬೋದು.
ಅರವತ್ತಾರು ಆಗೋ ಮೊದಲೇ ಟರ್ಮ್ ಮುಗಿಯುತ್ತೆ. ಆದರೆ ಒಬ್ರು ಅರವತ್ಮೂರನೇ ವಯಸ್ಸಲ್ಲಿ ಅಪಾಯಿಂಟ್ ಆದರೆ ಆಗ ಅವರಿಗೆ ಅರವತ್ತೈದು ವರ್ಷ ತುಂಬಿದ ತಕ್ಷಣ ನಿವೃತ್ತರಾಗಬೇಕು.
ಆಗ?
ಸೊ ಕೇವಲ ಎರಡು ವರ್ಷ ಮಾತ್ರ ಅಧಿಕಾರದಲ್ಲಿರ್ತಾರೆ. ಅರ್ಥ ಆಯ್ತಲ್ವಾ?
ಹಾ, ಅರ್ಥ ಆಯ್ತು. ಆರು ವರ್ಷ ಅಥವಾ ಅರವತ್ತೈದು ವರ್ಷ, ಯಾವುದು ಮೊದಲು ಬರುತ್ತೋ ಅದು.
ಕರೆಕ್ಟ್. ಅವ್ರು ಯಾವಾಗ ಬೇಕಾದರೂ ರಾಷ್ಟ್ರಪತಿಗಳಿಗೆ ರೆಸಿಗ್ನೇಷನ್ ಕೊಟ್ಟು ಹೋಗ್ಬೋದು, ಅಥವಾ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಅವರನ್ನ ಅವಧಿ ಮುಗಿಯೋ ಮೊದಲೇ ತೆಗೆಯೋ ಪ್ರಕ್ರಿಯೆಯೂ ಇದೆ.
ಹೌದು, ಈ ತೆಗೆಯೋ ವಿಷಯ ಬಂದಾಗ ಆಯೋಗದ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ಲೇಬೇಕು. ಎಲೆಕ್ಷನ್ ಸರಿಯಾಗಿ, ಫ್ರೀ ಅಂಡ್ ಫೇರ್ ಆಗಿ ನಡಿಬೇಕು ಅಂದ್ರೆ ಕಮಿಷನ್ ಯಾರ ಒತ್ತಡಕ್ಕೂ ಒಳಗಾಗದೆ ಸ್ವತಂತ್ರವಾಗಿ ಕೆಲಸ ಮಾಡ್ಬೇಕಲ್ಲ?
ಖಂಡಿತವಾಗಿಯೂ.
ಸಂವಿಧಾನ ಈ ಸ್ವಾತಂತ್ರ್ಯವನ್ನ ಹೇಗೆ ಕಾಪಾಡುತ್ತೆ?
ಒಳ್ಳೆ ಪ್ರಶ್ನೆ. ಆಯೋಗದ ಸ್ವಾತಂತ್ರ್ಯ ಇದೆಯಲ್ಲ, ಅದು ನಮ್ಮ ಪ್ರಜಾಪ್ರಭುತ್ವದ ಜೀವನಾಡಿ ಇದ್ದಾಗೆ. ಇದನ್ನ ಗ್ಯಾರಂಟಿ ಮಾಡೋಕೆ ಸಂವಿಧಾನ ಕೆಲವು ಸ್ಪಷ್ಟವಾದ ಸೇಫ್ ಗಾರ್ಡ್ಸ್, ಅಂದ್ರೆ ರಕ್ಷಣಾತ್ಮಕ ಕ್ರಮಗಳನ್ನು ಕೊಟ್ಟಿದೆ. ಮೊದಲನೇದು ಮುಖ್ಯ ಚುನಾವಣಾ ಆಯುಕ್ತರ ಸಿಇಸಿಯ ಅಧಿಕಾರಾವಧಿಯ ಭದ್ರತೆ, ಅಂದ್ರೆ ಸೆಕ್ಯೂರಿಟಿ ಆಫ್ ಟೆನ್ಯೂರ್.
ಹ್ಮ್
ಅವರನ್ನ ಸುಮ್ಸುಮ್ನೆ ಸರ್ಕಾರಕ್ಕೆ ಇಷ್ಟ ಬಂದ ಹಾಗೆ ತೆಗ್ದುಹಾಕೋಕಾಗಲ್ಲ.
ಹಾಗಾದ್ರೆ ಹೇಗೆ ತೆಗೆಯಬಹುದು?
ಸಿಇಸಿಯನ್ನ ಪದಚ್ಯುತಗೊಳಿಸಬೇಕು ಅಂದ್ರೆ ಅದಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ನ ತೆಗೆಯೋಕೆ ಇರೋ ಪ್ರೊಸೀಜರ್ ಇದೆಯಲ್ಲ, ಅಷ್ಟೇ ಕಷ್ಟದ ಪ್ರಕ್ರಿಯೆ ಇದೆ.
ಓ.
ಕಾರಣಗಳು ಅಷ್ಟೇ ಗಂಭೀರವಾಗಿರಬೇಕು. ಸಾಬೀತಾದ ದುರ್ನಡತೆ ಅಥವಾ ಅಸಮರ್ಥತೆ, ಪ್ರೂವ್ಡ್ ಮಿಸ್ಬಿಹೇವಿಯರ್ ಆರ್ ಇನ್ಕೆಪಾಸಿಟಿ, ಈ ಆಧಾರದ ಮೇಲೆ ಮಾತ್ರ. ಅದು ಸುಮ್ಮನೆ ಅಲ್ಲ. ಪಾರ್ಲಿಮೆಂಟಿನ ಎರಡೂ ಹೌಸ್ ಇದೆಯಲ್ಲ, ಲೋಕಸಭೆ ಮತ್ತು ರಾಜ್ಯಸಭೆ, ಅಲ್ಲಿ ಸ್ಪೆಷಲ್ ಮೆಜಾರಿಟಿಯಿಂದ ಒಂದು ರೆಸಲ್ಯೂಷನ್ ಪಾಸ್ ಆಗಬೇಕು.
ಸ್ಪೆಷಲ್ ಮೆಜಾರಿಟಿ ಅಂದ್ರೆ?
ಸ್ಪೆಷಲ್ ಮೆಜಾರಿಟಿ ಅಂದ್ರೆ ಸದನದ ಒಟ್ಟು ಸದಸ್ಯರ ಸಂಖ್ಯೆಯ ಮೆಜಾರಿಟಿ, ಅಂದ್ರೆ ಅರ್ಧಕ್ಕಿಂತ ಹೆಚ್ಚು ಇರಬೇಕು. ಜೊತೆಗೆ ಅಂದು ಹಾಜರಿದ್ದು ವೋಟ್ ಹಾಕೋರಲ್ಲಿ ಕನಿಷ್ಠ ಮೂರನೇ ಎರಡರಷ್ಟು, ಟೂ ಥರ್ಡ್ಸ್ ಜನ ಬೆಂಬಲಿಸಬೇಕು.
ಓ, ಇದು ತುಂಬಾ ಕಷ್ಟ ಅಲ್ವಾ?
ಹೌದು, ರಾಜಕೀಯವಾಗಿ ಇದನ್ನ ಸಾಧಿಸೋದು ಬಹಳ ಕಷ್ಟ. ಹಾಗಾಗಿ ಸಿಇಸಿ ರಾಷ್ಟ್ರಪತಿಗಳ ಇಷ್ಟದ ಮೇಲೆ ಕೆಲಸ ಮಾಡಲ್ಲ. ಅವರಿಗೆ ಸಂವಿಧಾನದ ರಕ್ಷಣೆ ಇದೆ.
ಇದು ಸಿಇಸಿಗೆ ಒಳ್ಳೆ ಭದ್ರತೆ ಕೊಡುತ್ತೆ. ಇನ್ನೊಂದು ರಕ್ಷಣೆ ಇದೆಯಾ?
ಇದೆ. ಎರಡನೇದಾಗಿ ಸೇವಾ ಪರಿಸ್ಥಿತಿಗಳ ರಕ್ಷಣೆ. ಅಂದ್ರೆ ಒಮ್ಮೆ ಸಿಇಸಿ ಆಗಿ ಅಪಾಯಿಂಟ್ ಆದ್ಮೇಲೆ ಅವರ ಸಂಬಳ, ಭತ್ಯೆ ಅಥವಾ ಬೇರೆ ಸರ್ವೀಸ್ ಕಂಡೀಷನ್ಗಳನ್ನ ಅವರಿಗೆ ಅನಾನುಕೂಲ ಆಗೋ ಹಾಗೆ ಬದಲಾಯಿಸೋ ಹಾಗಿಲ್ಲ.
ಓಕೆ, ಇದರಿಂದ ಅವರು ಯಾವುದೇ ಫಿನಾನ್ಷಿಯಲ್ ಪ್ರೆಷರ್ ಇಲ್ಲದೆ ಕೆಲಸ ಮಾಡ್ಬೋದು.
ಕರೆಕ್ಟ್.
ಸರಿ, ಇದು ಸಿಇಸಿಯ ರಕ್ಷಣೆ ಬಗ್ಗೆ ಆಯ್ತು. ಆದ್ರೆ ಕಮಿಷನ್ನಲ್ಲಿ ಇನ್ನೂ ಇಬ್ರು ಎಲೆಕ್ಷನ್ ಕಮಿಷನರ್ಗಳು ಇದಾರಲ್ಲ, ಅವರನ್ನ ಹೇಗೆ ತೆಗಿಬಹುದು? ಅವ್ರಿಗೂ ಇದೇ ತರಹದ ಸೆಕ್ಯೂರಿಟಿ ಇದೆಯಾ?
ಆ ಇಲ್ಲೊಂದು ಮುಖ್ಯವಾದ ವ್ಯತ್ಯಾಸ ಇದೆ. ಇದ್ರ ಬಗ್ಗೆ ಚರ್ಚೆನೂ ಇದೆ.
ಹೌದಾ? ಏನು?
ಬೇರೆ ಎಲೆಕ್ಷನ್ ಕಮಿಷನರ್ಗಳನ್ನ, ಇಸಿಗಳನ್ನ ಅಥವಾ ರೀಜನಲ್ ಕಮಿಷನರ್ಗಳನ್ನ ಕೆಲವೊಮ್ಮೆ ನೇಮಿಸ್ತಾರೆ. ತೆಗೆದಬೇಕು ಅಂದ್ರೆ ಮುಖ್ಯ ಚುನಾವಣಾ ಆಯುಕ್ತರ ಸಿಇಸಿ ರೆಕಮೆಂಡೇಶನ್ ಬೇಕೇ ಬೇಕು.
ಓ, ಸಿಇಸಿ ಶಿಫಾರಸು ಮಾಡ್ಬೇಕಾ?
ಹೌದು. ರಾಷ್ಟ್ರಪತಿಗಳು ಅವರನ್ನ ತೆಗೆದುಹಾಕಬಹುದು, ಆದರೆ ಸಿಇಸಿ ಶಿಫಾರಸು ಮಾಡಿದ್ರೆ ಮಾತ್ರ.
ಹಾಗಾದ್ರೆ?
ಹ ಇದರ ಅರ್ಥ ಸಿಇಸಿಗೆ ಇರುವಷ್ಟು ಗಟ್ಟಿಯಾದ ಪದಚ್ಯುತಿ ರಕ್ಷಣೆ, ಅಂದ್ರೆ ಪಾರ್ಲಿಮೆಂಟ್ ಮೂಲಕ, ಇತರ ಇಸಿಗಳಿಗೆ ಇಲ್ಲ ಅಂತಾಯ್ತು.
ಹೌದು, ನಿಖರವಾಗಿ.
ಇದು ಸ್ವಲ್ಪ ಹೇಗಂದ್ರೆ, ಸಿಇಸಿಯ ಶಿಫಾರಸ್ಸು ಬೇಕು ಅಂದಾಗ ಅದು ಬೇರೆ ಕಮಿಷನರ್ಲು ಸ್ವತಂತ್ರವಾಗಿ ಕೆಲಸ ಮಾಡೋದ್ರ ಮೇಲೆ ಏನಾದರೂ ಪರಿಣಾಮ ಬೀರ್ಬೋದಾ ಆಂತರಿಕವಾಗಿ?
ಹ್ಮ್ ಹ್ಮ್ ಹೌದು, ಇದೇ ಪಾಯಿಂಟ್ ಮೇಲೆ ಕೆಲವರು ವಾದ ಮಾಡ್ತಾರೆ. ಸಿಇಸಿಗೆ ಹೇಗೆ ಸಂಸತ್ತಿನ ಮೂಲಕ ರಕ್ಷಣೆ ಇದೆಯೋ ಹಾಗೇನೇ ಇತರ ಕಮಿಷನರ್ಗಳಿಗೂ ಕೊಡ್ಬೇಕು ಅಂತ. ಆಗ ಮೂವರು ಪೂರ್ತಿ ಸಮಾನರಾಗ್ತಾರೆ ಅನ್ನೋದು ವಾದ. ಹ್ಮ್
ಈಗಿನ ಪರಿಸ್ಥಿತಿಯಲ್ಲಿ ಈ ಪದಚ್ಯುತಿ ವಿಷಯದಲ್ಲಿ ಇಸಿಗಳ ಸ್ಥಾನ ಸಿಇಸಿಗೆ ಹೋಲಿಸಿದ್ರೆ ಸ್ವಲ್ಪ ವೀಕ್ ಇದೆ ಅಂತ ಹೇಳಬಹುದು.
ಇದು ನಿಜಕ್ಕೂ ಆಯೋಗದ ಒಳಗಿನ ಸ್ವಾತಂತ್ರ್ಯದ ಬಗ್ಗೆ ಯೋಚನೆ ಮಾಡಬೇಕಾದ ವಿಷಯ. ಇನ್ನು ಈ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸಂವಿಧಾನದಲ್ಲೇ ಕೆಲವು ಲೋಪಗಳಿವೆ ಅಥವಾ ಕೆಲವು ವಿಷಯಗಳಲ್ಲಿ ಸ್ಪಷ್ಟತೆ ಇಲ್ಲ ಅನ್ನೋ ಟೀಕೆಗಳೂ ಇವೆ ಅಲ್ವಾ?
ಅವು ಯಾವವು?
ಹೌದು, ಕೆಲವು ಅಂಶಗಳನ್ನ ಸಂವಿಧಾನ ನೇರವಾಗಿ ಹೇಳಿಲ್ಲ. ಇದು ವಿಮರ್ಶೆಗೆ ಕಾರಣವಾಗಿದೆ.
ಹ್ಮ್
ಒಂದು, ಆಯೋಗದ ಸದಸ್ಯರಿಗೆ ಏನು ಕ್ವಾಲಿಫಿಕೇಶನ್ ಇರ್ಬೇಕು ಅಂತ ಸಂವಿಧಾನದಲ್ಲಿ ಎಲ್ಲೂ ಹೇಳಿಲ್ಲ. ಅಂದ್ರೆ ಅವರು ಲಾಯರ್ ಆಗಿರ್ಬೇಕಾ, ಅಡ್ಮಿನಿಸ್ಟ್ರೇಟರ್ ಆಗಿರ್ಬೇಕಾ, ಜಡ್ಜ್ ಆಗಿರ್ಬೇಕಾ, ಏನೂ ಇಲ್ಲ.
ಓ, ಹಾಗಾ?
ಎರಡನೇದು, ಆಯುಕ್ತರ ಪದಾವಧಿ, ಟರ್ಮ್ಸ್ ಆಫ್ ಆಫೀಸ್ ಬಗ್ಗೆ ಸಂವಿಧಾನ ಸ್ಪಷ್ಟವಾಗಿ ಹೇಳಿಲ್ಲ. ಅಂದ್ರೆ ಒಬ್ಬ ವ್ಯಕ್ತಿ ಎಷ್ಟು ಸಲ ಬೇಕಾದ್ರೂ ಕಮಿಷನರ್ ಆಗಿ ರೀಅಪಾಯಿಂಟ್ ಆಗ್ಬಹುದಾ? ಇದರ ಬಗ್ಗೆ ಸಂವಿಧಾನ ಸೈಲೆಂಟ್ ಆಗಿದೆ.
ಹ್ಮ್
ಮೂರನೇದು, ಇದು ಸ್ವಲ್ಪ ಜಾಸ್ತಿ ಚರ್ಚೆ ಆಗೋ ವಿಷಯ. ರಿಟೈರ್ ಆದ್ಮೇಲೆ ಈ ಕಮಿಷನರ್ಗಳು ಸರ್ಕಾರದಲ್ಲಿ ಬೇರೆ ಯಾವ್ದಾದ್ರೂ ಹುದ್ದೆಗಳನ್ನ ತಗೋಬಹುದಾ? ಇದನ್ನ ಸಂವಿಧಾನ ನಿಷೇಧಿಸಿಲ್ಲ.
ಓ, ಇದರಿಂದ ಏನಾಗುತ್ತೆ ಅಂದ್ರೆ, ಅವರು ಅಧಿಕಾರದಲ್ಲಿದ್ದಾಗ ಮುಂದೆ ಏನಾದರೂ ಹುದ್ದೆ ಸಿಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡೋಕೆ ತೊಂದರೆ ಆಗ್ಬೋದಾ, ಒಂದು ರೀತಿ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗ್ಬೋದಾ ಅಂತ ಕೆಲವರು ಆತಂಕ ಪಡ್ತಾರೆ.
ಹೌದು, ಈ ಮೂರು ಪಾಯಿಂಟ್ಸ್ ಗಮನಿಸಬೇಕಾದ್ದೆ. ಅದರಲ್ಲೂ ಕೊನೆಯದು ಆಯೋಗದ ನಂಬಿಕೆಗೆ ಸಂಬಂಧಿಸಿದ್ದು. ಈ ಅಪಾಯಿಂಟ್ಮೆಂಟ್ ಪ್ರಾಸೆಸ್ ಬಗ್ಗೆನೇ ರೀಸೆಂಟ್ ಆಗಿ ಸುಪ್ರೀಂ ಕೋರ್ಟ್ ಒಂದು ದೊಡ್ಡ ತೀರ್ಪು ಕೊಟ್ಟಿತ್ತಲ್ಲ, ಅನೂಪ್ ಭರನ್ವಾಲ್ ಕೇಸ್ ಅಂತ. ಅದೇನು?
ಹೌದು ಹೌದು, ಅದು ಬಹಳ ಮಹತ್ವದ ಬೆಳವಣಿಗೆ. Anup Baranwal versus Union of India two thousand twenty three ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಹಿಸ್ಟಾರಿಕ್ ಡೈರೆಕ್ಷನ್ ಕೊಡ್ತು.
ಏನ್ ಹೇಳಿತು ಕೋರ್ಟ್?
ಪಾರ್ಲಿಮೆಂಟ್ ಈ ವಿಷಯದಲ್ಲಿ ಒಂದು ಸಪರೇಟ್ ಕಾನೂನು ಮಾಡೋವರೆಗೂ ಸಿಇಸಿ ಮತ್ತೆ ಬೇರೆ ಇಸಿಗಳನ್ನ ರಾಷ್ಟ್ರಪತಿಗಳು ಅಪಾಯಿಂಟ್ ಮಾಡಬೇಕಾದ್ರೆ ಒಂದು ಹೈ ಲೆವೆಲ್ ಕಮಿಟಿಯ ರೆಕಮೆಂಡೇಶನ್ ಮೇಲೆ ಮಾಡಬೇಕು ಅಂತ ಹೇಳಿತು.
ಆ ಕಮಿಟಿಯಲ್ಲಿ ಯಾರೆಲ್ಲ ಇರ್ತಾರೆ?
ಆ ಕಮಿಟಿಯಲ್ಲಿ ಭಾರತದ ಪ್ರಧಾನಮಂತ್ರಿ, ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ಅಥವಾ ಅತಿ ದೊಡ್ಡ ವಿರೋಧ ಪಕ್ಷದ ನಾಯಕರು ಮತ್ತು ಭಾರತದ ಚೀಫ್ ಜಸ್ಟಿಸ್ ಸಿಜೆಐ, ಈ ಮೂರು ಜನ ಇರಬೇಕು ಅಂತ ಕೋರ್ಟ್ ಹೇಳಿತು.
ಓ, ಇದು ದೊಡ್ಡ ಬದಲಾವಣೆ.
ಹೌದು, ಇದರ ಹಿಂದೆ ಇದ್ದ ಉದ್ದೇಶ ಸ್ಪಷ್ಟವಾಗಿತ್ತು. ಅಪಾಯಿಂಟ್ಮೆಂಟ್ ಪ್ರೋಸೆಸ್ನಲ್ಲಿ ಬರೀ ಸರ್ಕಾರದ ಕಾರ್ಯಾಂಗದ ಪಾತ್ರ ಇರೋದನ್ನ ಕಡಿಮೆ ಮಾಡಿ ವಿರೋಧ ಪಕ್ಷಕ್ಕೂ ನ್ಯಾಯಾಂಗಕ್ಕೂ ಒಂದು ರೋಲ್ ಕೊಡೋದು.
ಹ್ಮ್
ಇದರಿಂದ ಅಪಾಯಿಂಟ್ಮೆಂಟ್ಗಳು ಹೆಚ್ಚು ಪಾರದರ್ಶಕವಾಗಿ, ಬ್ಯಾಲೆನ್ಸ್ಡ್ ಆಗಿ ಇರುತ್ತೆ, ಆಯೋಗದ ಸ್ವಾತಂತ್ರ್ಯ, ನಿಷ್ಪಕ್ಷಪಾತತೆ ಇನ್ನಷ್ಟು ಗಟ್ಟಿಯಾಗುತ್ತೆ ಅನ್ನೋದು ಕೋರ್ಟ್ನ ಯೋಚನೆಯಾಗಿತ್ತು.
ಇದು ಖಂಡಿತ ಆಯೋಗದ ಸ್ವಾತಂತ್ರ್ಯವನ್ನ ಬಲಪಡಿಸೋ ದಾರಿಯಲ್ಲಿ ಒಂದು ಮುಖ್ಯ ಹೆಜ್ಜೆ. ಸರಿ, ಈಗ ಆಯೋಗದ ಪವರ್ಸ್ ಮತ್ತು ಫಂಕ್ಷನ್ಸ್, ಅಂದ್ರೆ ಅಧಿಕಾರಗಳು ಮತ್ತು ಕೆಲಸಗಳ ಕಡೆ ಬರೋಣ. ಇಷ್ಟೆಲ್ಲ ಸ್ಟ್ರಕ್ಚರ್, ಇಂಡಿಪೆಂಡೆನ್ಸ್ ಇರೋ ಈ ಸಂಸ್ಥೆ ಆಕ್ಚುಲಿ ಏನೆಲ್ಲ ಕೆಲಸ ಮಾಡುತ್ತೆ?
ಆಯೋಗದ ಕೆಲಸಗಳು ತುಂಬಾ ಜಾಸ್ತಿ ಇವೆ. ನಮ್ಮ ಎಲೆಕ್ಷನ್ ಸಿಸ್ಟಮ್ನ ಪ್ರತಿಯೊಂದು ಹಂತದಲ್ಲೂ ಇದರ ಪಾತ್ರ ಇದೆ. ಸುಲಭವಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಇವುಗಳನ್ನ ಮೂರು ಮೇನ್ ಕ್ಯಾಟಗರಿ ಮಾಡ್ಬೋದು: ಆಡಳಿತಾತ್ಮಕ, ಸಲಹಾ ಮತ್ತೆ ಅರೆ ನ್ಯಾಯಿಕ.
ಆಡಳಿತಾತ್ಮಕ ಕೆಲಸಗಳು, ಇವು ಎಲೆಕ್ಷನ್ನ ನೇರ ನಿರ್ವಹಣೆಗೆ ಸಂಬಂಧಿಸಿದ್ದ?
ಹೌದು, ಇವೇ ಎಲೆಕ್ಷನ್ ಪ್ರಾಸೆಸ್ನ ಜೀವಾಳ ಅಂತ ಹೇಳ್ಬೋದು. ವೋಟರ್ಸ್ ಲಿಸ್ಟ್, ಎಲ್ಲ ಅರ್ಹ ನಾಗರಿಕರನ್ನ ರಿಜಿಸ್ಟರ್ ಮಾಡಿ ಸರಿಯಾದ voters list, electoral rolls ready ಮಾಡೋದು, ಅದನ್ನ ಆಗಾಗ ಅಪ್ಡೇಟ್ ಮಾಡೋದು.
ಹ್ಮ್
ಕ್ಷೇತ್ರಗಳ ವಿಂಗಡಣೆ, ಎಲೆಕ್ಷನ್ ಕಾನ್ಸ್ಟಿಟ್ಯೂಯನ್ಸಿಗಳ ಬೌಂಡ್ರಿಗಳನ್ನ ಡೀಲಿಮಿಟ್ ಮಾಡೋ ಪ್ರಾಸೆಸ್ಗೆ ಸಹಾಯ ಮಾಡೋದು. ಇದನ್ನ ಡಿಲಿಮಿಟೇಷನ್ ಕಮಿಷನ್ ಅಂತ ಸೆಪರೇಟ್ ಬಾಡಿ ಮಾಡಿದ್ರೂ ಅದಕ್ಕೆ ಇಸಿಐ ಇನ್ಪುಟ್ಸ್ ಕೊಡುತ್ತೆ.
Okay
Election schedule, election dates ಮತ್ತೆ ಪೂರ್ತಿ ಟೈಮ್ ಟೇಬಲ್ ಶೆಡ್ಯೂಲ್ ಅನೌನ್ಸ್ ಮಾಡೋದು. ಕ್ಯಾಂಡಿಡೇಟ್ಸ್ ಹಾಕಿದ ನಾಮಿನೇಷನ್ ಪೇಪರ್ಗಳನ್ನು ಪರಿಶೀಲನೆ ಮಾಡೋದು.
ಸರಿ.
ಪಾರ್ಟಿಗಳ ರೆಕಗ್ನಿಷನ್, ಪೊಲಿಟಿಕಲ್ ಪಾರ್ಟಿಗಳಿಗೆ ನ್ಯಾಷನಲ್ ಪಾರ್ಟಿ ಅಥವಾ ಸ್ಟೇಟ್ ಪಾರ್ಟಿ ಅಂತ ಮಾನ್ಯತೆ ಕೊಡೋದು, ಅವರಿಗೆ ಎಲೆಕ್ಷನ್ ಸಿಂಬಲ್ಸ್ ಅಲಾಟ್ ಮಾಡೋದು.
ಹ್ಮ್
ಕೋಡ್ ಆಫ್ ಕಂಡಕ್ಟ್, ಎಲೆಕ್ಷನ್ ಟೈಮಲ್ಲಿ ಪಾರ್ಟಿಗಳು, ಕ್ಯಾಂಡಿಡೇಟ್ಸ್ ಫಾಲೋ ಮಾಡಬೇಕಾದ Model Code of Conduct M C C ಜಾರಿಗೊಳಿಸೋದು. ಇದು ಅಕ್ರಮಗಳನ್ನು ತಡೆಯಕ್ಕೆ, ಎಲ್ಲರಿಗೂ ಈಕ್ವಲ್ ಅವಕಾಶ ಕೊಡೋಕೆ ತುಂಬಾ ಇಂಪಾರ್ಟೆಂಟ್.
ಹೌದು, ಎಂಸಿಸಿ ಬಗ್ಗೆ ನಾವು ಕೇಳಿರ್ತೇವೆ. ಇವು ನಿಜಕ್ಕೂ ಎಲೆಕ್ಷನ್ ಸಕ್ಸಸ್ಫುಲ್ ಆಗಿ ನಡೆಸೋಕೆ ಬೇಕೇ ಬೇಕಾದ ಕೆಲ್ಸಗಳು. ಇನ್ನು ಸಲಹಾ ಕಾರ್ಯಗಳು ಅಂದ್ರೆ ಇದ್ರಲ್ಲಿ ಕಮಿಷನ್ ಯಾರಿಗೆ ಅಡ್ವೈಸ್ ಮಾಡುತ್ತೆ?
ಹಾ, ಸಲಹಾ ಪಾತ್ರದಲ್ಲಿ ಕಮಿಷನ್ ಎಂಪಿಗಳು, ಎಂಪಿಸ್ ಅಥವಾ ಎಂಎಲ್ಎ, ಎಂಎಲ್ಸಿಗಳ ಡಿಸ್ಕ್ವಾಲಿಫಿಕೇಶನ್ಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ಕ್ರಮವಾಗಿ ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರಿಗೆ ಅಡ್ವೈಸ್ ಮಾಡುತ್ತೆ.
ಹೇಗೆ?
ಒಂದು ವೇಳೆ ಎಲೆಕ್ಟ್ ಆದ್ಮೇಲೆ ಒಬ್ಬ ಮೆಂಬರ್ ಸಂವಿಧಾನದಲ್ಲಿ ಹೇಳಿರೋ ಯಾವುದಾದ್ರೂ ಅನರ್ಹತೆಗೆ ಗುರಿಯಾಗಿದಾರಾ ಅನ್ನೋ ಪ್ರಶ್ನೆ ಬಂದ್ರೆ, ಆ ವಿಷಯವನ್ನ ರಾಷ್ಟ್ರಪತಿಗಳು ಎಂಪಿಗಳ ವಿಷಯದಲ್ಲಿ ಅಥವಾ ರಾಜ್ಯಪಾಲರು ಎಂಎಲ್ಎ, ಎಂಎಲ್ಸಿಗಳ ವಿಷಯದಲ್ಲಿ ಕಮಿಷನ್ನ ಅಭಿಪ್ರಾಯಕ್ಕೆ ಕಳಿಸ್ತಾರೆ.
ಓ.
ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ. ಕಮಿಷನ್ ಕೊಡೋ ಈ ಸಲಹೆ ಇದೆಯಲ್ಲ, ಅದು ರಾಷ್ಟ್ರಪತಿ ಅಥವಾ ರಾಜ್ಯಪಾಲರಿಗೆ ಬೈಂಡಿಂಗ್.
ಓ, ಬೈಂಡಿಂಗ್ ಅಂದ್ರೆ ಅವರು ಕಮಿಷನ್ ಹೇಳಿದ ಹಾಗೇನೇ ನಡ್ಕೋಬೇಕಾ?
ಹೌದು, ಕಮಿಷನ್ನ ಸಲಹೆಯಂತೆಯೇ ಅವರ ಆಕ್ಟ್ ಮಾಡಬೇಕು.
ಇದು ಕಮಿಷನ್ಗೆ ದೊಡ್ಡ ಅಧಿಕಾರ ಕೊಡುತ್ತೆ. ಸರಿ, ಇನ್ ಮೂರನೇದು ಅರೆ ನ್ಯಾಯಿಕ ಕೆಲಸಗಳು, ಅಂದ್ರೆ ಕೋರ್ಟ್ ತರಹಾನ?
ಹೌದು, ಕೆಲವು ಸ್ಪೆಸಿಫಿಕ್ ಸಂದರ್ಭಗಳಲ್ಲಿ ಕಮಿಷನ್ ಒಂದು ಕೋರ್ಟ್ ತರಹ ಕೆಲಸ ಮಾಡಿ ಡಿಸ್ಪ್ಯೂಟ್ಸ್, ವಿವಾದಗಳನ್ನು ಬಗೆಹರಿಸಿ ತೀರ್ಪು ಕೊಡುತ್ತೆ.
ಉದಾಹರಣೆಗೆ?
ಉದಾಹರಣೆಗೆ, ಪೊಲಿಟಿಕಲ್ ಪಾರ್ಟಿಗಳಿಗೆ ರೆಕಗ್ನಿಷನ್ ಕೊಡೋ ವಿಷಯದಲ್ಲಿ ಅಥವಾ ಎಲೆಕ್ಷನ್ ಸಿಂಬಲ್ಸ್ ಹಂಚಿಕೆ ವಿಷಯದಲ್ಲಿ ಏನಾದರೂ ಡಿಸ್ಪ್ಯೂಟ್ಸ್ ಬಂದ್ರೆ ಅದನ್ನ ಬಗೆಹರಿಸುವ ಅಧಿಕಾರ ಕಮಿಷನ್ಗೆ ಇದೆ.
ಹ್ಮ್
ಇನ್ನೊಂದು ಮುಖ್ಯವಾದದ್ದು, ಯಾವುದಾದರೂ ರೆಕಗ್ನೈಸ್ಡ್ ಪೊಲಿಟಿಕಲ್ ಪಾರ್ಟಿಯಲ್ಲಿ ಸ್ಪ್ಲಿಟ್, ವಿಭಜನೆ ಆದರೆ ಯಾವ ಗ್ರೂಪ್ ನಿಜವಾದ ಪಾರ್ಟಿ, ಪಾರ್ಟಿ ಸಿಂಬಲ್ ಯಾರಿಗೆ ಸೇರಬೇಕು, ಈ ತರಹದ ತುಂಬ ಕಾಂಪ್ಲೆಕ್ಸ್ ಆದ ವಿವಾದಗಳನ್ನ ಕಮಿಷನ್ ತೀರ್ಮಾನ ಮಾಡುತ್ತೆ.
ಓ, ಪಾರ್ಟಿಗಳು ಹೊಡೆದೋದಾಗ ಚಿಹ್ನೆ ಯಾರಿಗೆ ಅಂತ ನಿರ್ಧರಿಸೋದಾ?
ಹೌದು, ಆ ವಿಷಯದಲ್ಲಿ ಕಮಿಷನ್ನ ತೀರ್ಮಾನವೇ ಫೈನಲ್. ಆಮೇಲೆ ಕೋರ್ಟ್ಗೆ ಹೋಗ್ಬೋದು, ಅದು ಬೇರೆ ವಿಷಯ.
ಅಂದ್ರೆ ಪಾರ್ಟಿಗಳ ಒಳಗಿನ ಜಗಳಗಳನ್ನು ಬಗೆಹರಿಸೋ ಜವಾಬ್ದಾರಿ ಇದೆ. ಇವುಗಳ ಜೊತೆಗೆ ಬೇರೆ ಏನಾದರೂ ಮುಖ್ಯವಾದ ಅಧಿಕಾರಗಳಿವ್ಯಾ?
ಖಂಡಿತ, ಕೆಲವು ಬಹಳ ಕ್ರಿಟಿಕಲ್ ಆದ ಪವರ್ಸ್ ಇವೆ. ಎಲೆಕ್ಷನ್ ಟೈಮಲ್ಲಿ ಏನಾದ್ರೂ ಗಲಾಟೆ, ಹಿಂಸೆ, ಬೂತ್ ಕ್ಯಾಪ್ಚರಿಂಗ್ ಅಥವಾ ನ್ಯಾಚುರಲ್ ಡಿಸಾಸ್ಟರ್ ಆಯಿತು ಅಂದ್ರೆ ಕಮಿಷನ್ಗೆ ಆ ಪರ್ಟಿಕ್ಯುಲರ್ ಬೂತ್ನಲ್ಲಿ ಅಥವಾ ಬೇಕಾದ್ರೆ ಇಡೀ ಕಾನ್ಸ್ಟಿಟ್ಯುಯೆನ್ಸಿಯಲ್ಲೇ ಎಲೆಕ್ಷನ್ ಅನ್ನ ಕ್ಯಾನ್ಸಲ್ ಮಾಡೋ ಅಥವಾ ಪೋಸ್ಟ್ಪೋನ್, ಮುಂದೂಡುವ ಅಧಿಕಾರ ಇದೆ.
ಓ, ಇದು ದೊಡ್ಡ ಪವರ್.
ಹೌದು, ಫೇರ್ ಎಲೆಕ್ಷನ್ ಗ್ಯಾರಂಟಿ ಮಾಡೋಕೆ ಇದು ಮುಖ್ಯವಾದ ಅಸ್ತ್ರ. ಇನ್ನೊಂದು, ಎಲೆಕ್ಷನ್ ಡ್ಯೂಟಿಗೆ ಬೇಕಾದ ಸ್ಟಾಫ್, ಸರ್ಕಾರಿ ನೌಕರರು, ಟೀಚರ್ಸ್ ಇತ್ಯಾದಿ ಬೇಕು ಅಂತ ಕೇಂದ್ರ, ರಾಜ್ಯ ಸರ್ಕಾರಗಳನ್ನ ಕೇಳೋದು. ಎಲೆಕ್ಷನ್ ಟೈಮಲ್ಲಿ ಈ ಸ್ಟಾಫ್ ಎಲ್ಲ ಕಮಿಷನ್ ಕಂಟ್ರೋಲ್ನಲ್ಲೇ ಇರ್ತಾರೆ.
ಹ್ಮ್
ಒಟ್ನಲ್ಲಿ ಹೇಳೋದಾದ್ರೆ, ದೇಶ ಪೂರ್ತಿ ಫ್ರೀ, ಫೇರ್, ಟ್ರಾನ್ಸ್ಪರೆಂಟ್ ಎಲೆಕ್ಷನ್ ನಡೆಸೋಕೆ ಬೇಕಾದ ಎಲ್ಲಾ ಕ್ರಮಗಳನ್ನ ತಗೊಳ್ಳೋ ದೊಡ್ಡ ಜವಾಬ್ದಾರಿ ಮತ್ತೆ ಅಧಿಕಾರ ಕಮಿಷನ್ಗಿದೆ.
ನಿಜಕ್ಕೂ ಆಯೋಗದ ಕೆಲಸದ ಹರವು, ಅದರ ಜವಾಬ್ದಾರಿಗಳು ತುಂಬಾನೇ ದೊಡ್ಡವು. ಇದು ಬರೀ ರೂಲ್ಸ್ ಫಾಲೋ ಮಾಡೋ ಒಂದು ಮೆಕ್ಯಾನಿಕಲ್ ಬಾಡಿ ಅಲ್ಲ. ಇದರ ಹಿಂದೆ ಒಂದು ವಿಷನ್, ಮಿಷನ್, ಪ್ರಿನ್ಸಿಪಲ್ಸ್ ಎಲ್ಲಾ ಇದೆ ಅಂತಾನೂ ಕೇಳಿದ್ದೇನೆ.
ಹೌದು, ಅದು ಸರಿ. ಕಮಿಷನ್ ತನ್ನ ಕೆಲಸಗಳನ್ನ ಕೆಲವು ಉನ್ನತ ಆದರ್ಶಗಳ ಚೌಕಟ್ಟಲ್ಲಿ ಮಾಡೋಕೆ ಪ್ರಯತ್ನ ಮಾಡುತ್ತೆ. ಕಮಿಷನ್ನ ವಿಷನ್ ಏನಂದ್ರೆ, ಇಂಡಿಯಾದಲ್ಲಿ ಎಲೆಕ್ಷನ್ ಮ್ಯಾನೇಜ್ಮೆಂಟ್ನಲ್ಲಿ ಎಕ್ಸಲೆನ್ಸ್ ಸಾಧಿಸೋದು, ಜನ ಡೆಮಾಕ್ರಸಿಯಲ್ಲಿ ಆಕ್ಟಿವ್ ಆಗಿ ತಿಳಿದುಕೊಂಡು ಭಾಗವಹಿಸೋದನ್ನ ಪ್ರೋತ್ಸಾಹಿಸೋದು, ಮತ್ತೆ ಆ ಮೂಲಕ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಲ್ಲೂ ಡೆಮಾಕ್ರಸಿಯನ್ನ ಸ್ಟ್ರೆಂಗ್ತನ್ ಮಾಡೋದು.
ಹ್ಮ್
ಈ ವಿಷನ್ನ ಸಾಧಿಸೋಕೆ ಅದರ ಮಿಷನ್, ಧ್ಯೇಯ ತನ್ನ ಕಾನ್ಸ್ಟಿಟ್ಯೂಷನಲ್ ಸ್ವಾತಂತ್ರ್ಯ, ಸ್ವಾಯತ್ತತೆ ಮತ್ತೆ ಇಂಟಿಗ್ರಿಟಿಯನ್ನ ಕಾಪಾಡಿಕೊಳ್ಳೋದು.
ಎಲೆಕ್ಷನ್ ಪ್ರಾಸೆಸ್ ಎಲ್ರಿಗೂ ತಲುಪೋ ಹಾಗೆ ಆಕ್ಸೆಸಿಬಲ್, ಎಲ್ಲರನ್ನೂ ಸೇರಿಸ್ಕೊಳ್ಳೋ ಹಾಗೆ ಇನ್ಕ್ಲೂಸಿವ್, ಮತ್ತೆ ನೈತಿಕವಾಗಿ ಎಥಿಕಲ್ ನಡೆಸೋದು, ತನ್ನ ಕೆಲಸದಲ್ಲಿ ಪ್ರೊಫೆಷನಲಿಸಂ, ಟ್ರಾನ್ಸ್ಪರೆನ್ಸಿಯ ಹೈ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡೋದು, ಮತ್ತೆ ಎಲೆಕ್ಷನ್ ಸಿಸ್ಟಮ್ ಮೇಲೆ ಜನರ ನಂಬಿಕೆಯನ್ನ ಗಟ್ಟಿಗೊಳಿಸ್ತಾ ಇರೋದು.
ಓಕೆ.
ಇದೆಲ್ಲದಕ್ಕೂ ಬೇಸಿಸ್ ಏನು ಅಂದ್ರೆ ನಮ್ಮ ಸಂವಿಧಾನದ ಮೂಲಭೂತ ತತ್ವಗಳು, ಗೈಡಿಂಗ್ ಪ್ರಿನ್ಸಿಪಲ್ಸ್: ಸಮಾನತೆ, ಈಕ್ವಾಲಿಟಿ, ನಿಷ್ಪಕ್ಷಪಾತತೆ, ಇಂಪಾರ್ಷಿಯಾಲಿಟಿ, ಸ್ವಾತಂತ್ರ್ಯ, ಇಂಡಿಪೆಂಡೆನ್ಸ್, ಮತ್ತೆ ಕಾನೂನಿನ ಆಡಳಿತ, ರೂಲ್ ಆಫ್ ಲಾ.
ಇದು ಕಮಿಷನ್ನ ಕೆಲಸಕ್ಕೆ ಒಂದು ನೈತಿಕ, ತಾತ್ವಿಕ ರೂಪ ಕೊಡುತ್ತೆ. ಸರಿ, ಇವತ್ತು ನಾವು ಚುನಾವಣಾ ಆಯೋಗದ ಸಾಂವಿಧಾನಿಕ ಸ್ಥಾನ, ಅದರ ರಚನೆಯಲ್ಲಿ ಹೇಗೆ ಬದಲಾವಣೆ ಆಯಿತು, ಸದಸ್ಯರೆಲ್ಲ ಹೇಗೆ ಸಮಾನರು, ಅವರ ಅಧಿಕಾರಾವಧಿ ಮತ್ತೆ ಮುಖ್ಯವಾಗಿ ಅದರ ಸ್ವಾತಂತ್ರ್ಯವನ್ನ ಹೇಗೆ ಕಾಪಾಡಲಾಗಿದೆ ಅನ್ನೋ ರಕ್ಷಣೆಗಳು, ಅದರಲ್ಲೂ ಸಿಇಸಿ ಮತ್ತು ಇಸಿಗಳನ್ನ ತೆಗೆಯೋ ರೀತಿಯಲ್ಲಿರೋ ವ್ಯತ್ಯಾಸ, ಅದರ ಪರಿಣಾಮಗಳೇನಿರಬಹುದು, ಮತ್ತೆ ಅನೂಪ್ ಬರನ್ವಾಲ್ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಏನ್ ಹೇಳಿತು, ಇದನ್ನೆಲ್ಲ ಚರ್ಚೆ ಮಾಡಿದೆವು.
ಹ್ಮ್
ಜೊತೆಗೆ ವೋಟರ್ ಲಿಸ್ಟ್ ಮಾಡೋದ್ರಿಂದ ಹಿಡಿದು ಎಲೆಕ್ಷನ್ ನಡೆಸೋದು, ಕೋಡ್ ಆಫ್ ಕಂಡಕ್ಟ್ ಜಾರಿ ಮಾಡೋದು, ಪಾರ್ಟಿಗಳಿಗೆ ರೆಕಗ್ನಿಷನ್ ಕೊಡೋದು, ಡಿಸ್ಪ್ಯೂಟ್ಸ್ ಬಗೆಹರಿಸೋದು, ಈ ತರಹದ ಅದರ ದೊಡ್ಡ ಆಡಳಿತಾತ್ಮಕ, ಸಲಹಾ, ಅರೆ ನ್ಯಾಯಿಕ ಕೆಲಸಗಳು ಮತ್ತೆ ಅದರ ಹಿಂದಿರೋ ವಿಷನ್, ಮಿಷನ್, ಪ್ರಿನ್ಸಿಪಲ್ಸ್ ಬಗ್ಗೆನೂ ಅರ್ಥ ಮಾಡ್ಕೊಂಡಿದ್ದೇವೆ. ನಿಜಕ್ಕೂ ಇದು ನಮ್ಮ ಚುನಾವಣಾ ಪ್ರಜಾಪ್ರಭುತ್ವದ ಒಂದು ಬೆನ್ನೆಲುಬು ಅಲ್ವಾ?
ಖಂಡಿತವಾಗಿಯೂ. ಇದೊಂದು ಕಾಂಪ್ಲೆಕ್ಸ್ ಸಂಸ್ಥೆ, ಯಾವಾಗಲೂ ಹೊಸ ಹೊಸ ಚಾಲೆಂಜ್ಗಳನ್ನ ಫೇಸ್ ಮಾಡ್ತಾ ಬದಲಾಗ್ತಾ ಇರೋ ಒಂದು ಡೈನಮಿಕ್ ಬಾಡಿ. ಇದರ ಯಶಸ್ಸು ನಮ್ಮ ಡೆಮೋಕ್ರಸಿಯ ಆರೋಗ್ಯಕ್ಕೆ ತುಂಬಾ ಮುಖ್ಯ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಲ್ಲಿ ಒಂದು ಯೋಚನೆಯನ್ನ ಬಿತ್ತಿ ಹೋಗೋಣ ಅಂತ ಇದ್ದೀನಿ.
ಹೇಳಿ.
ಇವತ್ತಿನ ಈ ಡಿಜಿಟಲ್ ಯುಗ ಇದೆಯಲ್ಲ, ಟೆಕ್ನಾಲಜಿ ಎಷ್ಟು ವೇಗವಾಗಿ ಬೆಳೀತಿದೆ, ಸೋಷಿಯಲ್ ಮೀಡಿಯಾದ ಪ್ರಭಾವ, ಫೇಕ್ ನ್ಯೂಸ್ ಹಾವಳಿ, ವೋಟರ್ ಡೇಟಾ ಪ್ರೈವಸಿ ಪ್ರಶ್ನೆಗಳು, ಎಲೆಕ್ಷನ್ ಕ್ಯಾಂಪೇನ್ನ ಹೊಸ ಹೊಸ ರೀತಿಗಳು, ಇದೆಲ್ಲ ಮುನ್ನೆ ಚುನಾವಣಾ ಆಯೋಗದ ಕೆಲ್ಸದ ಮೇಲೆ, ಅದರ ನಿಷ್ಪಕ್ಷಪಾತತೆಯ ಮೇಲೆ ಮತ್ತೆ ಮುಖ್ಯವಾಗಿ ಅದರ ಸ್ವಾತಂತ್ರ್ಯದ ಮೇಲೆ ಯಾವ ತರಹದ ಹೊಸ ಸವಾಲ್ಗಳನ್ನ ತರಬಹುದು?
ಹ್ಮ್ ಹೌದು. ಖಂಡಿತ, ಇದು ಬಹಳ ಮುಖ್ಯವಾದ ಪ್ರಶ್ನೆ.
ಈ ಹೊಸ ಕಾಲದ ಚಾಲೆಂಜ್ಗಳನ್ನ ಎದುರಿಸೋಕೆ ಕಮಿಷನ್ನ ಈಗಿನ ಅಧಿಕಾರಗಳು, ಈಗಿನ ವಿಧಾನಗಳು ಸಾಕಾಗತ್ವಾ? ಅದರ ಸ್ವಾತಂತ್ರ್ಯವನ್ನ ಈ ಹೊಸ ವಾತಾವರಣದಲ್ಲಿ ಕಾಪಾಡ್ಕೊಳ್ಳೋಕೆ, ಇನ್ನಷ್ಟು ಗಟ್ಟಿ ಮಾಡೋಕೆ ಇನ್ನೂ ಹೆಚ್ಚಿನ ಸಂವಿಧಾನಾತ್ಮಕ ಅಥವಾ ಕಾನೂನಿನ ರಕ್ಷಣೆಗಳು ಬೇಕಾ?
ಹ್ಮ್
ಇವೆಲ್ಲ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಯೋಚನೆ ಮಾಡಬೇಕಾದ, ಚರ್ಚೆ ಮಾಡಬೇಕಾದ ವಿಷಯಗಳು ಅನ್ಸುತ್ತೆ.
ಹೌದು, ಖಂಡಿತ.
ಈ ಯೋಚನೆಯೊಂದಿಗೆ ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಯನ್ನ ಮುಗಿಸೋಣ. ಮುಂದಿನ ಬಾರಿ ಇನ್ನೊಂದು ವಿಷಯದೊಂದಿಗೆ, ಇನ್ನಷ್ಟು ಆಳವಾದ ವಿಶ್ಲೇಷಣೆಯೊಂದಿಗೆ ಭೇಟಿಯಾಗೋಣ.
ಖಂಡಿತ, ನಮಸ್ಕಾರ.
ನಮಸ್ಕಾರ.